ಸಮರ್ಥ ಫೌಂಡೇಶನ್ ವತಿಯಿಂದ ಬಡ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಸಮಾರಂಭ ಬೆಳಗಾವಿ ಜಿಲ್ಲೆ ಹೊಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದ ಸಮರ್ಥ ಫೌಂಡೇಶನ್ ಸ್ಥಾಪನೆಯಾಗಿ ಮೂರು ವರ್ಷವಾಯಿತು ಹಾಗೂ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ ಸಮರ್ಥ ಫೌಂಡೇಶನ್ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಿ ಹಾಗೂ ಬಡ ಜನರ ಸೇವೆ ಹಾಗೂ ಸಮಾಜ ಸೇವೆ ಮಾಡಲಿ ಎಂದು ಗೋಡಗೇರಿ ಗ್ರಾಮದ ಹಿರಿಯರು ಶುಭ ಹಾರೈಸಿದ್ದಾರೆ ಹಾಗೂ ಗೋಡಗೇರಿ ಗ್ರಾಮದ ಶ್ರೀ ಸಿದ್ದ ಾರೂಢ ಮಠದ ಸಭಾಭವನದಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಪಾಠಗಳನ್ನ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಮವಸ್ತ್ರ ವಿತರಣೆ ಮಾಡಲಾಯಿತು ಈ ಶುಭ ಸಂಭ್ರಮದಲ್ಲಿ ಗ್ರಾಮದ ಹಿರಿಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು ವರದಿ ನಿರಂಜನ್ ಶಿರೂರ್ ಎನ್ಐ ನ್ಯೂಸ್ ಬೆಳಗಾವಿ ಫೌಂಡೇಶನ್ ಹುಟ್ಟು ಹಾಕೋದಕ್ಕೆ ಏನ್ ಕಾರಣ ಏನು ಯಾರು ಉದ್ದೇಶನ ನಿಮಗೆ ಮತ್ತೆ ಉದ್ದೇಶ ಇಟ್ಕೊಂಡಿ ಸದಿ ನೋಡೋಣ ಈ ಫೌಂಡೇಶನ್ ಉದ್ದೇಶ ಅಂತಂದ್ರೆ ಸಮಾಜ ಸೇವೆ ನಮ್ಮ ದೇವದೇಶ ಆಗಿದೆ ಮೊದಲೇ ಇದು ಆಮೇಲೆ ಇಲ್ಲಿ ಇರ್ತಕ್ಕಂಥ ಕೆಲವೊಂದು ಎಷ್ಟೋ ಜನರಿಗೆ ಬಡ ಹೆಣ್ಣು ಮಕ್ಕಳಿಗಾಗಿರ್ಬೋದು ಮಕ್ಕಳಿಗಾಗಿರ್ಬೋದು ಅಥವಾ ಎಷ್ಟೋ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಬರ್ತಾ ಇಲ್ಲ ಆ ಸಮಸ್ಯೆಗಳನ್ನು ನಾವು ಹೆಣ್ಣು ಮಕ್ಕಳ ದೃಷ್ಟಿಯಿಂದ ಹೋಗಿ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಒಂದು ಸಂಘಟನೆಯನ್ನು ಕಟ್ಕೊಂಡು ಆ ಸಂಘದಲ್ಲಿ ನಾವು ಪರ್ಸನಲಾಗಿ ಹೋಗಿ ಕೇಳ್ತೀವಿ ಏನು ಸಮಸ್ಯೆ ಇದೆ ಯಾವ ರೀತಿ ಸಮಸ್ಯೆ ಇದೆ ಕಳ್ಕೊಂಡು ಹೋಗಿ ಆಮೇಲೆ ಅವ್ರ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು ಅಥವಾ ಸಾಮಾಜಿಕ ಸಮಸ್ಯೆ ಆಗಿರ್ಬೋದು ಕೌಟುಂಬಿಕ ಸಮಸ್ಯೆಗಳು ಕೆಲವೊಂದು ಇಷ್ಟಿರ್ತವೆ ಹೇಳ್ಕೊಳಕ್ಕೆ ಹೇಳ್ಕೊಳ್ಲಿಕ್ಕೆ ಆಗೋದಿಲ್ಲ ಅಂಥ ಸಮಸ್ಯೆಗಳನ್ನ ನಾವು ಅವ್ರ ಮನೆಗೆ ಹೋಗಿ ಕೆದಕ್ಕಿ ಕೇಳಿ ಆಮೇಲೆ ನಮ್ಮ ಕಡೆಯಿಂದ ಪ್ರಾಬ್ಲಮ್ಮ ಪರಿಹಾರ ಆಗೋದಿತ್ತು ಹಾಗೆ ಮಾಡ್ತೀವಿ ಇಲ್ಲ ಅಂತಂತಂದರೆ ಕೆಲವೊಂದಿಷ್ಟು ಜನ ನಮಗೆ ಗಾಡ್ ಫಾದರ್ಸ್ ಅಂತ ಇರ್ತಾರೆ ಉದಾಹರಣೆಗಾಗಿ ಕೆಲವು ಇದರ ಉದ್ದೇಶ ಏನಪ್ಪ ಅಂತಂದರೆ ಮುಖ್ಯವಾದಂಥ ಉದ್ದೇಶ ಸಾಮಾಜಿಕ ಕಳಕಳಿ ಈ ಸಾಮಾಜಿಕ ಕಳಕಳಿಯನ್ನು ಹುಟ್ಟು ಹಾಕುವುದಕ್ಕೋಸ್ಕರ ಅದೇ ರೀತಿಯಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಗಿಂತ ವಿಭಿನ್ನವಾಗಿ ನಮ್ಮ ಸಂಘ ಸಂಸ್ಥೆ ನಡೀಬೇಕು ನಮ್ಮ ಫೌಂಡೇಶನ್ ನಡೀಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ರೀತಿಯಾಗಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತಾ ಇದ್ದೀವಿ ಸಮಾಜ ಸೇವೆ ನಮ್ಮ ಮುಖ್ಯ ದೇವದ್ದೇಶವಾಗಿ ಇವತ್ತು ಇವತ್ತು ನಡೆದಂತಹ ನಾವು ಕೊಡಗೇರಿ ಗ್ರಾಮದಲ್ಲಿ ಸಮರ್ಥ ಫೌಂಡೇಶನ್ ಕಾರ್ಯಕ್ರಮ ಚಿಕ್ಕದಾದರೂ ಅಚ್ಚುಕಟ್ಟಾದ ಕಾರ್ಯಕ್ರಮ ಇದರಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ವಸ್ತ್ರದಾನ ಮಾಡಲಾಯಿತು ಅದೇ ರೀತಿ ಓಂ ಶಾಂತಿ ಅಶ್ವಿನಿ ಮೇಡಮ್ ಅವರು ಈ ಕ ಅಂದರೆ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಇದ್ದರು ಇದೇ ರೀತಿ ಈ ಕಾರ್ಯಕ್ರಮ ಬಹು ದೊಡ್ಡದಾಗಿ ಬೆಳೆಯಲಿಂತ ನಾನು ಆಶಿಸು ಫಂಕ್ಷನ್ ಬಹಳಷ್ಟು ಖುಷಿ ತಂತು ಯಾಕಂದ್ರೆ ಇಂಥ ಕಾರ್ಯಕ್ರಮ ಬಹಳ ಕಡಿಮೆ ಆಗ್ತಾ ಇದ್ದಾವೆ ಅಂದರೆ ಬಡವರಿಗೆ ಯಾರು ದಾದ ಮಾಡ್ತಾರೆ ಬರೀ ಸರ್ಕಾರದವರು ಅಷ್ಟು ದಾ ಕೇರ್ ಮಾಡ್ತಾರೆ ಆದರೆ ಇವತ್ತು ಇಂಥ ಫೌಂಡೇಶನ್ಗಳು ಬೆಳೆಯೋದ್ರಿಂದ ಬಡ ಹೆಣ್ಣು ಹೆಣ್ಮಕ್ಳು ಇನ್ನೂ ಅನುಕೂಲ ಆಗ್ತೈತಿ ಅಂತ ನನ್ನ ಅನಿಸಿಕೆ ಇಂಥ ಫೌಂಡೇಶನ್ಗಳು ಉತ್ಪತ್ತಿಯಾಗಿ ಎಲ್ಲ ಸಮಾಜದಲ್ಲಿರುವಂತಹ ಎಲ್ಲ ಜನರ ಏಳಿಗೆ ಆಗಬೇಕಂತ ನನ್ನ ಆಶೆ

Kira itu putih.